ಆಕ್ಚುಲ್ ಆಗಿ ಏನ್ ನಡೀತು ಅಂತ ವಿಕ್ರಮ್ ಅವರೇ ನೀವೇ ಹೇಳಿ.
ಅದು ನಾನು ಹೇಳ್ತೇನೆ. ಮೂರು ದಾರಿ ಸೇರೋ ಜಾಗ ಅದು. ಒಂದು ರೋಡ್ನಿಂದ ಒಂದು ಹಸಿರು ಕಲರ್ ಕಾರ್ ಬರ್ತಾ ಇತ್ತು. ಆ ರೋಡಿನ ಬಲಭಾಗಕ್ಕಿದ್ದ ರೋಡ್ನಲ್ಲಿ ಪ್ರದೀಪ್ ಅವರು ಬೈಕ್ನಲ್ಲಿ ಬರ್ತಾ ಇದ್ರು. ಆ ಹಸಿರು ಕಲರ್ ಕಾರ್ನವನು ಕಾರ್ನರ್ ಹತ್ರ ಸಡನ್ ಆಗಿ ರೈಟ್ ತಗೊಂಡ. ಎದುರುಗಡೆ ಬರ್ತಾ ಇದ್ದ ಪ್ರದೀಪ್ ಅವ್ರಿಗೆ ಅಚಾನಕ್ಕಾಗಿ ಗುದ್ದದ. ಹಸಿರು ಕಾರ್ನವನು ಗಾಡಿ ನಿಲ್ಲಿಸದೆ ಹಾಗೆ ಗಾಬರಿಲಿ ಓಡ್ ಹೋಗ್ತಾನೆ.
Neenadhena Neenadhena ನಿನ್ನೊಂದಿಗೆ ಈ ಜೀವನ.